Guarantee ನ್ಯೂಸ್ನ ನಿರಂತರ ವರದಿಗೆ ಬಿಗ್ ಇಂಪ್ಯಾಕ್ಟ್ ಸಿಕ್ಕಿದೆ. Guarantee News ನಿರಂತರ ವರದಿಯ ಬಿಗ್ಗೆಸ್ಟ್ ಇಂಪ್ಯಾಕ್ಟ್. ಉದ್ಯೋಗಾಕಾಂಕ್ಷಿಗಳಿಗೆ ಕೊನೆಗೂ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ನೇಮಕಾತಿಗಳಲ್ಲಿ 3 ವರ್ಷ ವಯೋಮಿತಿಯನ್ನ ಸಡಿಲಿಕೆ ಮಾಡಿದೆ ಸರ್ಕಾರ. ಎಲ್ಲ ಪ್ರವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ ವಯೋಮಿತಿಯನ್ನ ಸಡಿಲಿಕೆ ಮಾಡಲಾಗಿದೆ. ಒಂದು ಬಾರಿಗೆ 3 ವರ್ಷಗಳ ಸಡಿಲಿಕೆಯನ್ನ ರಾಜ್ಯ ಸರ್ಕಾರ ನೀಡಿದೆ. ಧಾರವಾಡ ಸೇರಿದಂತೆ ರಾಜ್ಯದ ಎಲ್ಲೆಡೆ ಪ್ರತಿಭಟನೆಯನ್ನ ಮಾಡಿದ್ರು ಆಕಾಂಕ್ಷಿಗಳು. ಆಕಾಂಕ್ಷಿಗಳ ಹೋರಾಟದ ಬಗ್ಗೆ ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸಿತ್ತು ನಿಮ್ಮ Guarantee News. ಆಕಾಂಕ್ಷಿಗಳ ಪರ ಸರ್ಕಾರವನ್ನ ಒತ್ತಾಯಿಸಿದ್ದು ನಾವು, ನಿಮ್ಮ Guarantee News. ಆಕಾಂಕ್ಷಿಗಳ ಬಹುತೇಕ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಈಡೇರಿಸಿದೆ. ಇದು ನಿರಂತರ ವರದಿಗೆ ಸಿಕ್ಕಿರುವಂತಹ ಅತಿ ದೊಡ್ಡ ಇಂಪ್ಯಾಕ್ಟ್. ಎಲ್ಲ ಪ್ರವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ ವಯೋಮಿತಿಯನ್ನ ಸಡಿಲಿಕೆ ಮಾಡಿದೆ ರಾಜ್ಯ ಸರ್ಕಾರ. ಒಂದು ಬಾರಿಗೆ 3 ವರ್ಷಗಳ ಸಡಿಲಿಕೆ ಮಾಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತ ಪ್ರತಿ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಆಕಾಂಕ್ಷಿಗಳ ಬಹುತೇಕ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಈಡೇರಿಸಿದೆ. ಆಕಾಂಕ್ಷಿಗಳ ಪರ ಸರ್ಕಾರವನ್ನ ಒತ್ತಾಯಿಸಿದ್ದು ನಿಮ್ಮ Guarantee News. ಗ್ಯಾರಂಟಿ ನ್ಯೂಸ್ನ ಫಲಶ್ರುತಿ ಇದು. ನಿರಂತರವಾಗಿ ಅವರಿಗಾಗ್ತಾ ಇರುವಂತಹ ಸಮಸ್ಯೆಯ ಬಗ್ಗೆ ಧ್ವನಿಯಾಗಿದ್ದು ನಾವು, ಅವರ ಪರವಾಗಿ ನಿಂತಿದ್ದು ನಾವು. ಒಂದು ಕಡೆ ನೇಮಕಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯುವ ಸಮೂಹ ರೊಚ್ಚಿಗೆದ್ದಿದ್ರು, ಅವರ ಪರವಾಗಿ ಧ್ವನಿ ಎತ್ತಿದ್ದು ನಾವು. ಸರ್ಕಾರವನ್ನ ಒತ್ತಾಯಿಸಿದ್ದಂತಹ ನಮ್ಮ ನಿರಂತರ ವರದಿಗೆ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಆಗಿದೆ. ಆಕಾಂಕ್ಷಿಗಳ ಬಹುತೇಕ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಈಡೇರಿಸಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಸ್ಪೆಷಲ್ ಡಿಬೇಟ್ಗಳು, ಪ್ರತಿಯೊಂದು ಕ್ಷಣದ ಅಪ್ಡೇಟ್ಗಳನ್ನ ನಾವು ಕೊಡ್ತಾ ಬಂದಿದ್ವಿ. ನಿರಂತರವಾಗಿ ಏನೇನಾಗ್ತಾ ಇದೆ, ಏನೇನು ಬೇಡಿಕೆ ಇದೆ, ಏನೇನ್ ತೊಂದರೆ ಆಗ್ತಾ ಇದೆ, ಎಲ್ಲಾ ವಿಚಾರಗಳನ್ನು ಕೂಡ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ಅದರ ಜೊತೆಗೆ ಸ್ಪೆಷಲ್ ಡಿಬೇಟ್ಗಳನ್ನ ಕೂಡ ಮಾಡಿದ್ವಿ. ಯುವ ಪಡೆಯ ಸಮಸ್ಯೆಗೆ ದನಿಯಾಗಿದ್ದೇ ನಿಮ್ಮ Guarantee News. ಗ್ಯಾರಂಟಿ ನ್ಯೂಸ್ನ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಆಗಿದೆ. ನೋಡಿ, ಏನೇನ್ ಸಮಸ್ಯೆ ಇದೆ ಎಲ್ಲ ವಿಚಾರ ಕೂಡ ಇಂಚಿಂಚು ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಇಟ್ಟಿದ್ವಿ. ಆಮೇಲೆ ಎಷ್ಟರ ಮಟ್ಟಿಗೆ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು ನೇಮಕಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಆಕಾಂಕ್ಷಿಗಳ ಪರವಾಗಿ ನಿಂತು ನಾವು ಧ್ವನಿಯಾಗಿದ್ವಿ, ಸರ್ಕಾರವನ್ನ ಒತ್ತಾಯಿಸಿದ್ವಿ. ಇಡೀ ರಾಜ್ಯಾದ್ಯಂತ ಬಹಳಷ್ಟು ಸದ್ದು ಮಾಡಿತ್ತು ಯುವ ಗರ್ಜನೆ. ಅದಕ್ಕೆ ಧ್ವನಿಯಾಗಿದ್ದು, ವೇದಿಕೆ ಕಲ್ಪಿಸಿಕೊಟ್ಟಿದ್ದು ನಿಮ್ಮ Guarantee News. ಆ ಪ್ರತಿ ಕೂಡ ಒಂದು ಕಡೆ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆಕಾಂಕ್ಷಿಗಳ ಸಮಸ್ಯೆಗಳು ಏನಿತ್ತು, ಧಾರವಾಡ ಸೇರಿದಂತೆ ರಾಜ್ಯದ ಎಲ್ಲಾ ಕಡೆ ಪ್ರತಿಭಟನೆಗಳು ನಡೆದಿತ್ತು, ಆಕ್ರೋಶದ ಕಟ್ಟೆ ಒಡೆದಿತ್ತು. ನಿರಂತರವಾಗಿ ವರದಿಯನ್ನ ಮಾಡಿತ್ತು ನಿಮ್ಮ Guarantee News. ಇಂಚಿಂಚು ಮಾಹಿತಿ ಇದಕ್ಕೆ ಸಂಬಂಧಪಟ್ಟಂತೆ. ಈಗ ಒಂದು ಬಾರಿಗೆ 3 ವರ್ಷಗಳ ಸಡಿಲಿಕೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಆಲ್ಮೋಸ್ಟ್ ಬಹುತೇಕ ಬೇಡಿಕೆಗಳನ್ನ ಈಡೇರಿಸಿದೆ ರಾಜ್ಯ ಸರ್ಕಾರ. ಅಂತೂ ಇಂತೂ ಕೊನೆಗೂ ಕೂಡ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. 3 ವರ್ಷ ವಯೋಮಿತಿಯನ್ನ ಸಡಿಲಿಕೆ ಮಾಡಿದೆ ರಾಜ್ಯ ಸರ್ಕಾರ. ಇದು ಬಹುದಿನಗಳ ಬೇಡಿಕೆಯಾಗಿತ್ತು. ಯಾಕಂತಂದ್ರೆ ಆಕಾಂಕ್ಷಿಗಳ ಸಮಸ್ಯೆ ಏನು, ಎಷ್ಟು ವರ್ಷದಿಂದ ಬೇಡಿಕೆ ಇತ್ತು, ಅದರ ಜೊತೆಗೆ ಡಿಬೇಟ್ ಅನ್ನ ಮಾಡಿದಂತ ಸಂದರ್ಭದಲ್ಲೂ ಕೂಡ ಏನೆಲ್ಲ ತೊಂದರೆ ಆಗ್ತಾ ಇದೆ, ಯಾಕೆ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರವಾಗಿ ನಾವು ಧ್ವನಿಯಾಗಿದ್ವಿ. ಈಗ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಬಹುದಿನಗಳ ಬೇಡಿಕೆ ಈ ಮೂಲಕ ಈಡೇರಿದಂತಾಗಿದೆ. ಒಂದು ಬಾರಿಗೆ 3 ವರ್ಷಗಳ ಸಡಿಲಿಕೆಯನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಆ ಪ್ರತಿಯಲ್ಲೂ ಕೂಡ ಸಡಿಲಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿರುವಂತಹ ಗುಡ್ ನ್ಯೂಸ್ ಏನಿದೆ ಆ ಎಲ್ಲ ವಿಚಾರ ಅದರಲ್ಲಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯಕ್. ನನ್ನ ಜೊತೆ ಡೆಸ್ಕ್ ಇಂದ ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ದುರ್ಗೇಶ್, ನಿರಂತರವಾಗಿ ವರದಿಯನ್ನ ಮಾಡಿದ್ವಿ, ಜೊತೆಗೆ ಅವರಿಗಾಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ನಾವು ಧ್ವನಿಯಾಗಿದ್ವಿ. Guarantee News ನ ಫಲಶ್ರುತಿ ಇದು. ಏನೆಲ್ಲ ವಿಚಾರ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ದುರ್ಗೇಶ್.
ಎಸ್ ಪ್ರಭು, ಹಲವಾರು ವರ್ಷಗಳ ಬೇಡಿಕೆ, ಸಾಕಷ್ಟು ಉದ್ಯೋಗಾಕಾಂಕ್ಷಿಗಳು ಕೂಡ ಸಾಕಷ್ಟು ಬಾರಿ ಹೋರಾಟವನ್ನು ಮಾಡಿದ್ರು. ಪ್ರಮುಖವಾಗಿ ಈ ವಿಚಾರವಾಗಿ ಮೊನ್ನೆ ಅಷ್ಟೇ ಧಾರವಾಡದಲ್ಲಿ, ದಾವಣಗೆರೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗಿತ್ತು. ಈ ಬಗ್ಗೆ Guarantee News ಕೂಡ ಸುದ್ದಿಯನ್ನು ಬಿತ್ತರಿಸಿತ್ತು. ಪ್ರಮುಖವಾಗಿ ಯುವಕರ ಉದ್ಯೋಗಾಕಾಂಕ್ಷಿಗಳ ವಯೋಮಿತಿ ಸಡಿಲಿಕೆ ಆಗಬೇಕನ್ನುವಂಥ ಒತ್ತಾಯವನ್ನು ಕೂಡ Guarantee News ಸತತವಾಗಿ ಸುದ್ದಿಯನ್ನು ಬಿತ್ತರಿಸುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿತ್ತು. ಇದೀಗ ರಾಜ್ಯ ಸರ್ಕಾರ 3 ವರ್ಷ ಸಡಿಲಿಕೆಯನ್ನು ಮಾಡಿದೆ. ಒಂದೇ ಬಾರಿಗೆ, ಅದರಲ್ಲೂ ಕೂಡ ಪ್ರಮುಖವಾಗಿ ಒಂದೇ ಬಾರಿಗೆ 3 ವರ್ಷ ಸಡಿಲಿಕೆ ಮಾಡಿರುವಂಥದ್ದು ಇದೊಂದು ಐತಿಹಾಸಿಕ ನಿರ್ಧಾರ. ಹಲವಾರು ವರ್ಷಗಳ ಬೇಡಿಕೆಗಳನ್ನ ಸಾಕಷ್ಟು ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಬಂದಿತ್ತು. ಹೀಗಾಗಿ ರಾಜ್ಯ ಸರ್ಕಾರ, ಸಿಎಂ ಸಿದ್ದರಾಮಯ್ಯ ಅವರ ಸರ್ಕಾರ ಈ ಒಂದು ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ 3 ವರ್ಷ ವಯೋಮಿತಿ ಸಡಿಲಿಕೆ ಮಾಡಿರೋದ್ರಿಂದ ಸಾಕಷ್ಟು ಯುವ ಆಕಾಂಕ್ಷಿಗಳಿಗೆ, ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಹೊಸ ಭರವಸೆ ಬರುತ್ತೆ. ಏನು ಉದ್ಯೋಗ ಪಡೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ನಿರಂತರವಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಿರ್ತಾರೆ. ಅವರಿಗೆ ಈ ಒಂದು ಸದಾವಕಾಶ ಅಂತಾನೆ ಹೇಳ್ಬೋದು. ಇದೀಗ ಏನು ಒಳ ಮೀಸಲಾತಿ ವಿಚಾರದಲ್ಲೂ ಕೂಡ ಸಾಕಷ್ಟು ಹುದ್ದೆಗಳು, ಬ್ಯಾಕ್ಲಾಗ್ ಹುದ್ದೆಗಳಾಗಿರ್ಬೋದು, ಎಲ್ಲ ಹುದ್ದೆಗಳು ಕೂಡ ತಡೆ ಆಗಿತ್ತು. ಈಗ ಒಳ ಮೀಸಲಾತಿ ವಿಚಾರ ಕೂಡ ಸಾಕಷ್ಟು ವರದಿ ಸಲ್ಲಿಕೆ ಆಗಿದೆ. ಅದಾದ ಬಳಿಕವೂ ಕೂಡ ಸಾಕಷ್ಟು ಯುವಕರಿಗೆ ಒಂದು ಹುದ್ದೆಗಳ ವಯೋಮಿತಿ ಸಡಿಲಿಕೆ ಆಗಬೇಕಾದಂತ ಒತ್ತಾಯವನ್ನು ಮಾಡ್ತಾ ಇದ್ರು. ಹೀಗಾಗಿ PSI ಆಗಿರ್ಬೋದು, SDA, FDA ಎಲ್ಲ ಉದ್ಯೋಗಾಕಾಂಕ್ಷಿಗಳಿಗೂ ಕೂಡ ಎಲ್ಲ ಕೆಟಗರಿಗಳಿಗೆ, ಪ್ರಮುಖವಾಗಿ ಕೆಟಗರಿ 1ರಿಂದ 5ರವರೆಗೆ ಎಲ್ಲ ಕೆಟಗರಿಗಳಿಗೂ ಕೂಡ 3 ವರ್ಷ ಅವಧಿ ವಿಸ್ತರಣೆ ಆಗಿರುವಂಥದ್ದು ಭಾರಿ ದೊಡ್ಡ ಸುದ್ದಿ ಇದು. ಯಾಕಂದ್ರೆ Guarantee News ಕೂಡ ಇದರ ಬಗ್ಗೆ ಸಾಕಷ್ಟು 3 ದಿನಗಳ ಹಿಂದೆ ದೊಡ್ಡ ಸುದ್ದಿಯನ್ನು ಮಾಡಿತ್ತು. ಉದ್ಯೋಗಾಕಾಂಕ್ಷಿಗಳ ಕಷ್ಟಗಳೇನು, ಸಮಸ್ಯೆಗಳೇನು, ಯಾವ ರೀತಿ ವಿದ್ಯಾಭ್ಯಾಸವನ್ನ ಮಾಡಿದ್ರು ಕೂಡ, ಎಷ್ಟು ಓದಿದ್ರು ಕೂಡ ಅವರಿಗೆ ಹುದ್ದೆಗಳ ನೇಮಕಾತಿ ಆಗ್ತಿರ್ಲಿಲ್ಲ ಅನ್ನುವಂಥದ್ದು ಕೂಡ ಬಹಳಷ್ಟು ಕೂಗು ಕೆಳಗೆ ಬರ್ತಾ ಇತ್ತು. ಪ್ರಮುಖವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಸಾಕಷ್ಟು ಉದ್ಯೋಗಾಕಾಂಕ್ಷಿಗಳು ಉದ್ಯೋಗ ಸಿಗದೆ ಪರದಾಡುವಂತ ಪರಿಸ್ಥಿತಿ ಆಗಿತ್ತು. ಹೀಗಾಗಿ ಒಂದಿಷ್ಟು ಜನರು ಓದ್ತಾ ಇದ್ರು, ಅವ್ರಿಗೂ ಕೂಡ ಯಾವುದೇ ರೀತಿಯಾದಂತಹ ಹುದ್ದೆಗಳ ನೇಮಕ ಆಗ್ತಿಲ್ಲ, ವಯೋಮಿತಿ ಸಡಿಲಿಕೆಯನ್ನ ಮಾಡಲೇಬೇಕು ಅನ್ನುವಂಥ ಒತ್ತಾಯವನ್ನ ಪದೇ ಪದೇ ಕೇಳ್ಬರ್ತಾ ಇತ್ತು. ಹೀಗಾಗಿ ರಾಜ್ಯ ಸರ್ಕಾರ ಇದೀಗ ಈ ಒಂದು ಹೊಸ ಆದೇಶವನ್ನ ಮಾಡಿದೆ. 3 ವರ್ಷ ಸಡಿಲಿಕೆ ಮಾಡಿರೋದ್ರಿಂದ ಸಾಕಷ್ಟು ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಒಳ್ಳೆಯ ಸಂತಸ ಸುದ್ದಿ. ಈ ಒಂದು ವಿಚಾರ ಯಾವ ರೀತಿ ಮುಂದೆ ರಾಜ್ಯ ಸರ್ಕಾರ ತೆಗೆದುಕೊಂಡು ಹೋಗುತ್ತೆ, ಜೊತೆಗೆ ರಾಜ್ಯ ಸರ್ಕಾರ ನೀಡಿರುವಂತಹ ಆದೇಶದಿಂದ ಯುವಕರು ಬೇರೆ ಬೇರೆ ಅಂದರೆ ಯಾವ ರೀತಿ group C, group A, group C, group B ಅನ್ನುವಂಥ ಸಾಕಷ್ಟು ಹುದ್ದೆಗಳ ವರ್ಗೀಕರಣ ಇರೋದ್ರಿಂದ ಈ ಒಂದು SDA, FDA ಆಗಿರ್ಬೋದು, PSI ಹುದ್ದೆಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದು ವಯೋಮಿತಿ ಸಡಿಲಿಕೆ ಆಗಿರೋದ್ರಿಂದ ಇದೀಗ ಅವರಿಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು ಪ್ರಭು. ಈ ಒಂದು ಸರ್ಕಾರದ ಆದೇಶವನ್ನು ಸಾಕಷ್ಟು ಯುವಕರು ಸದುಪಯೋಗ ಪಡಿಸಿಕೊಂಡು ತಮ್ಮ ಒಂದು ಜೀವನದಲ್ಲಿ ಅಂದರೆ ಮುಂದಿನ ಸೇವಾ ಆಕಾಂಕ್ಷೆ ಇರುತ್ತೆ. ಸಾಕಷ್ಟು ವಿದ್ಯಾಭ್ಯಾಸವನ್ನು ಮಾಡಿ ಧಾರವಾಡದಲ್ಲಾಗಿರ್ಬೋದು, ಬೆಂಗಳೂರು, ದೆಹಲಿಯಲ್ಲೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಉದ್ಯೋಗವನ್ನು ಪಡೆಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ.